ನಮ್ಮ ಪೂರ್ವಜರ ಶಾಸ್ತ್ರ, ಶಕುನ ಮತ್ತು ಸಂಪ್ರದಾಯಗಳ ಬಗ್ಗೆ ನೋಡೋಣ ಬನ್ನಿ. ಒಂದು ಒಂದು ವೇಳೆ ನಿಮ್ಮ ಮನೆಯಲ್ಲಿ ಒಮ್ಮೆಲೆ ಜೇನುನೊಣ, ಇಲಿ, ಹುಳು, ಸೂಕ್ಷ್ಮ ಕೀಟಗಳು ಕಾಣಿಸಿಕೊಂಡ್ರೆ ಅದು ನಿಮ್ಮ ದುರದೃಷ್ಟದ ಸೂಚನೆಯಾಗಿದೆ. ಗೂಬೆ ಮನೆಯ ಎದುರುಗಡೆ ಬಂದು ಕೂಗಿದರೆ ಅದು ನಿಮ್ಮ ಮನೆಯಲ್ಲಿ ಸಾವು ಸಂಭವಿಸುತ್ತದೆ ಎಂಬ ಅರ್ಥವನ್ನ ಕೊಡುತ್ತದೆ. ಒಂದು ವೇಳೆ ಮನೆಯ ಎದುರುಗಡೆ ತುಳಸಿ ಗಿಡ ಒಣಗಿದ್ದರೆ ಕೆಟ್ಟ ಘಟನೆ ನಡೆಯುತ್ತದೆ, ಸಂಪತ್ತು ನಷ್ಟವಾಗುತ್ತದೆ ಎಂದರ್ಥ. ಅದನ್ನ ಕೂಡಲೇ ಬದಲಾಯಿಸಿಕೊಳ್ಳಿ. ಒಂದು ವೇಳೆ ಮನೆಯ ಎದುರುಗಡೆ ತುಳಸಿ ಗಿಡ ಒಣಗಿದ್ದರೆ ಕೆಟ್ಟ ಘಟನೆ ನಡೆಯುತ್ತದೆ, ಸಂಪತ್ತು ನಷ್ಟವಾಗುತ್ತದೆ ಎಂದರ್ಥ. ನಾಯಿ ಮತ್ತು ಬೆಕ್ಕು ಮನೆಯ ಮುಂದೆ ಕೂಗುವುದು ಕೆಟ್ಟ ಶಕುನವಾಗಿದೆ. ಗಾಜು ಅಥವಾ ಕನ್ನಡಿ ಒಡೆಯುವುದು ಕೂಡ ಕೆಟ್ಟ ಶಕುನ ಎಂದು ಹೇಳಲಾಗುತ್ತೆ. ಒಡೆದ ಗಾಜಿನಲ್ಲಿ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಮುಖವನ್ನು ನೋಡಿಕೊಳ್ಳಬಾರದು. ನೆಲದ ಮೇಲೆ ಹಾಲು ಚೆಲ್ಲಿದರೆ ಇದರಿಂದ ದೊಡ್ಡ ಅಪಘಾತ ಸಂಭವಿಸುತ್ತದೆ ಎಂದರ್ಥ. ದಿನಾಲೂ ಹಾಲು ಉಕ್ಕಿ ಚೆಲ್ಲಿದರೆ ಅದರಿಂದ ಕೆಟ್ಟದಾಗುತ್ತೆ ಎಂದರ್ಥ. ನಿಮ್ಮ ಮನೆಗೆ ಒಂದೇ ಸಮನೆ ಕಾಗೆಗಳು ಬಂದು ನಿಮ್ಮನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದರೆ ಅದರ ಅರ್ಥ ಪಿತ್ರಾರ್ಜಿಗಳಿಗೆ ಶಾಂತಿ ಸ್ಥಿತಿ ಸರಿಯಾಗಿ ಆಗಿಲ್ಲ ಎಂದರ್ಥ. ನಮ್ಮ ಮನೆಗೆ ಇದ್ದಕ್ಕಿದ್ದ ಹಾಗೆ ಹಸು ಅಥವಾ ಕರು ಬಂದರೆ ಅದನ್ನು ಓಡಿಸಬೇಡಿ, ಅದಕ್ಕೆ ಏನಾದರೂ ತಿನ್ನಲು ಕೊಡಿ. ಇದರಿಂದ ದಾರಿದ್ರ್ಯ ತೊಲಗುತ್ತದೆ. ಗುಬ್ಬಚ್ಚಿಗಳು ಬ್ರಾಹ್ಮಣ ಪಕ್ಷಿಗಳು, ಅದು ಯಾರನ್ನ ಮುಟ್ಟೋದಿಲ್ಲ. ಒಂದು ವೇಳೆ ಮುಟ್ಟಿದರೆ ಬೇರೆ ಗುಬ್ಬಚ್ಚಿ ಪಕ್ಷಿಗಳು ಅದನ್ನ ಕೊಂದು ಹಾಕುತ್ತದೆ. ಗಿಳಿಗಳು ನೋಡಲು ತುಂಬಾ ಪಾಪವಿದ್ದರೂ ಅದಕ್ಕೆ ತುಂಬಾ ಕೋಪವಿರುತ್ತದೆ. ಅದನ್ನ ಪಂಜರದಲ್ಲಿ ಹಾಕಿ ಸಾಕುವುದು ನಮ್ಮ ತಪ್ಪು. ಅದು ಮನಸ್ಸಿಗೆ ಶಾಪವನ್ನ ನೀಡುತ್ತದೆ. ಮನೆಯಲ್ಲಿ ಒಂದು ವೇಳೆ ದಿನಾಲು ಜಗಳವಾಗುತ್ತಿದ್ದರೆ ಮೊಲವನ್ನ ಮನೆಯಲ್ಲಿ ಸಾಕಿ, ಇಲ್ಲವೇ ಮೊಳಕೆ ಬಂದ ಕಾಳುಗಳನ್ನ ಅದಕ್ಕೆ ತಿನ್ನಲು ಕೊಡಿ. ನಿಮಗೆ ದಾರಿಯಲ್ಲಿ ಚಿನ್ನ ಒಂದು ವೇಳೆ ಸಿಕ್ಕಿದರೆ ಅದನ್ನು ನೀವೇ ಇಟ್ಟುಕೊಳ್ಳಬೇಡಿ. ಒಂದು ವೇಳೆ ಇಟ್ಟುಕೊಂಡರೂ ಅದನ್ನು ಖರ್ಚು ಮಾಡಿ ಆ ಹಣದಿಂದ ಇತರರಿಗೆ ಏನಾದರೂ ದಾನ ಮಾಡಿ. ಇದರಿಂದ ನಿಮ್ಮ ದಾರಿದ್ರ್ಯತನ ತೊಲಗುತ್ತದೆ. ನಿಮಗೆ ದುಡ್ಡು ಕೈಯಲ್ಲಿ ಉಳಿಯಬೇಕಾದರೆ ದುಡ್ಡು ಇಡುವ ಜಾಗದಲ್ಲಿ ಆಮೆಯ ಚಿತ್ರವೊಂದನ್ನು ಇಟ್ಟುಬಿಡಿ. ನೀವು ಊಟ ಮಾಡುವ ಮುಂಚೆ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಇಡುವುದನ್ನು ಮರೆಯಬೇಡಿ. ಇದರಿಂದ ನಿಮ್ಮ ಪಾಪಕರ್ಮಗಳು ಪರಿಹಾರವಾಗುತ್ತದೆ. ನಿಮಗೆ ಸರ್ಪದೋಷವಿದ್ದರೆ ಗರುಡ ಆಟಿಕೆಯನ್ನ ನಿಮ್ಮ ಬಳಿ ಇಟ್ಟುಕೊಳ್ಳಿ. ನೀವು ಏನಾದರೂ ಹೊಸ ಕೆಲಸ ಮಾಡುವಾಗ ಅಥವಾ ಹೊಸ ಕೆಲಸ ಸಿಕ್ಕಾಗ ಯಾರೊಂದಿಗೂ ಹೇಳಬೇಡಿ. ಒಂದು ವೇಳೆ ಹೇಳಿದರೆ ಅದಕ್ಕೆ ದೃಷ್ಟಿ ತಾಗಿ ಅದು ಅರ್ಧಕ್ಕೆ ನಿಂತು ಹೋಗಬಹುದು. ನಿಮ್ಮ ಮಕ್ಕಳು ಇದ್ದಕ್ಕಿದ್ದಂತೆ ಸಪ್ಪೆ ಮುಖ ಮಾಡಿಕೊಂಡು ಕುಳಿತಿದ್ದರೆ ಉಪ್ಪಿನಿಂದ ನಿಮ್ಮ ಮಗುವಿಗೆ ದೃಷ್ಟಿಯನ್ನ ತೆಗೆಯಿರಿ. ಸಂಜೆ ಆರರ ಮೇಲೆ ಉಗುರು ಕಟ್ ಮಾಡಬೇಡಿ, ಬೆಳಗ್ಗೆನೆ ಕಟ್ ಮಾಡಿ ಅದನ್ನು ಯಾರೂ ಇಲ್ಲದ ಜಾಗದಲ್ಲಿ ಬಿಸಾಕಿ. ಮನೆಯಲ್ಲಿ ಗಂಡ ಹೆಂಡತಿ ಜಗಳವಾಡುತ್ತಿದ್ದರೆ ಜೋಡಿ ಹಂಸಗಳ ಫೋಟೋಯನ್ನ ಮನೆಯಲ್ಲಿ ಹಾಕಿಕೊಳ್ಳಿ. ಬಿಳಿ ಹಸು ಹುಲ್ಲು ಮೇಯುತ್ತಿರುವುದನ್ನು ನೋಡಿದರೆ ಅದು ನಮಗೆ ಶುಭ, ಇದರಿಂದ ಸಂಪತ್ತು ಹೆಚ್ಚಾಗಲಿದೆ.
ಪೊರಕೆಗಳು ಕಿತ್ತು ಹೋದರೆ ಅದನ್ನು ಬಳಸಬೇಡಿ, ಕಿತ್ತು ಬಿಸಾಕಿ ಹೊರಗೆ. ಆರು ತಿಂಗಳು ಬಳಸಿ ಮತ್ತೆ ಅದನ್ನು ಬದಲಾಯಿಸಿ. ಇಲ್ಲದಿದ್ದರೆ ದಾರಿದ್ರ್ಯ ಅಂತೂ ಖಂಡಿತ ಬರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಗತ್ಯ ಇದೆ.